ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ 2 ಡೇಸ್ ಬ್ಯಾಕು ರಾಜ್ಯ ಸರ್ಕಾರ DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. 2.25% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಈ ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಈ ಆದೇಶದಲ್ಲಿ ಕೆಲವೊಂದು ಅಂಶಗಳು ತುಂಬ ಗೊಂದಲಕಾರಿಯಾಗಿದೆ. ನೌಕರರಿಗೆ ಅರ್ಥನೇ ಆಗ್ತಾ ಇಲ್ಲ. ಏನು ವಿಚಾರ ಗೊಂದಲಕಾರಿಯಾಗಿದೆ, ಇದರಿಂದ ನೌಕರರಿಗೆ ಏನು ಸಮಸ್ಯೆ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಭಾಳ ದಿನಗಳಿಂದ DA ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ರು. ಸೆಂಟ್ರಲ್ ಗೌರ್ಮೆಂಟ್ ಏನೋ 3% DAಯನ್ನು ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಒಂದೂವರೆ ತಿಂಗಳಿಂದ ನಮ್ಮ DAಯನ್ನು ಹೈಕ್ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಬೇಡಿಕೆಗಳನ್ನು ಸಲ್ಲಿಕೆ ಮಾಡ್ತಾಯಿದ್ರು. ನೌಕರ ಸಂಘದಿಂದ, ನೌಕರರಿಂದ ಮಾಡ್ತಾಯಿದ್ರು. ನೌಕರರ ಬೇಡಿಕೆಯ ಫಲವಾಗಿ, ಒತ್ತಾಯದ ಫಲವಾಗಿ ರಾಜ್ಯ ಸರ್ಕಾರ ಮೊನ್ನೆ ದಿನ ನೌಕರರಿಗೆ 2.25% DAಯನ್ನು ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶ ಪ್ರತಿಯನ್ನು ನೋಡಿದಾಗ ತುಂಬ ಗೊಂದಲಕಾರಿಯಾಗಿದೆ. ನನಗೆ ಕನ್ಫ್ಯೂಸ್ ಆಯಿತು, ಏನು ಈ ರೀತಿ ಆದೇಶವನ್ನು ಕೊಟ್ಟಿದೆ, ಇದರಲ್ಲಿ ಇಷ್ಟೆಲ್ಲ ಗೊಂದಲ ಇದೆಯಲ್ಲ, ಈ ಗೊಂದಲಕ್ಕೆ ಸ್ಪಷ್ಟೀಕರಣ ಕೊಡೋರು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ, ವರ್ಷಕ್ಕೆ 2 ಬಾರಿ DAಯನ್ನು ಕೊಡ್ತಾರೆ, ಜನವರಿ ಹಾಗೂ ಜುಲೈನಲ್ಲಿ. ಈ ಆದೇಶದಲ್ಲಿ ಜುಲೈ 1, 2024ರಿಂದ ಪೂರ್ವಾನ್ವಯ ಆಗುವಂತೆ DA ಕೊಟ್ಟಿದ್ದಾರೆ. ಆದರೆ ಆರ್ಥಿಕವಾಗಿ ಇಂಪ್ಲಿಮೆಂಟ್ ಆಗೋದು ಇದು ತುಂಬ ಇಂಪಾರ್ಟೆಂಟ್ ವಿಚಾರ ನೋಡ್ಕಿ ಸ್ನೇಹಿತರೆ. 1/8/2024ರಿಂದ ಇದ್ಯಾಕೆ ಗೊಂದಲ? ಒಂದು ತಿಂಗಳು DA ಎಲ್ಲಿ ಹೋಯಿತು? ಇದಕ್ಕೆ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಒಂದು ತಿಂಗಳು DA ಅಂತ ಹೇಳಿದ್ರೆ ಮಾಮೂಲಿ ಒಂದು 27,000 ರೂಪಾಯಿ ಬೇಸಿಕ್ ಇರೋವಂಥವರಿಗೂ ಕೂಡ ಒಂದು 800-900 ರೂಪಾಯಿ ಲಾಸ್ ಆಗುತ್ತೆ. ಜಾಸ್ತಿ ಬೇಸಿಕ್ ಇರೋರಿಗೆ ತುಂಬ 3-4 ಸಾವಿರ ರೂಪಾಯಿವರೆಗೂ ಲಾಸ್ ಆಗತ್ತೆ. ಈ ರೀತಿ ಗೊಂದಲಕಾರಿ ಅಂಶವನ್ನು ಯಾಕೆ ಹಾಕಿದ್ದಾರೆ? ನಿಜವಾಗ್ಲೂ ಇಂಪ್ಲಿಮೆಂಟು 1/8/2024ರಿಂದನ ಅಥವಾ 1/7/2024ರಿಂದನ? ಇದ್ರ ಬಗ್ಗೆ ಸರ್ಕಾರವಾಗಲಿ ಅಥವಾ ಸರ್ಕಾರಿ ನೌಕರ ಸಂಘವಾಗಲಿ ಇದುವರೆಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ಮತ್ತೊಂದು ಅಂಶವನ್ನು ಇಲ್ಲಿ ನೋಡ್ಬೋದಾಗಿದೆ. ಈಗ ಹೆಚ್ಚಳ ಆಗಿರೋ DAಯನ್ನು ಸರ್ಕಾರಿ ನೌಕರರ ಯಾವ ತಿಂಗಳ ಸಂಬಳದಲ್ಲಿ ಸಿಗತ್ತೆ ಅನ್ನೋದು ತುಂಬ ಗೊಂದಲಕಾರಿ.
ಅಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಡಿಸೆಂಬರ್ ತಿಂಗಳ ವೇತನ ಪಾವತಿ ಮಾಡಿದ ನಂತರ ಮಾಡಿ ಅಂತ ಹೇಳ್ತಾರೆ. ನಮ್ಮ ಹೆಚ್ಚಳವಾದ DA December ತಿಂಗಳ ವೇತನದಲ್ಲಿ ಸಿಗತ್ತಾ ಅಥವಾ ಜನವರಿ ತಿಂಗಳ ವೇತನದಲ್ಲಿ ಸಿಗತ್ತಾ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ತಿಳಿಸಿಲ್ಲ. ಅದೇ ರೀತಿ ಅರಿಯರ್ಸ್ಗಳು ಯಾವಾಗ ಆಗತ್ತೆ, ಅದು ಜನವರಿಗೆ ಸಿಗತ್ತಾ ಫೆಬ್ರವರಿಗೆ ಸಿಗತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಉಲ್ಲೇಖ ಇಲ್ಲ. ಡಿಸೆಂಬರ್ ತಿಂಗಳ ವೇತನದ ನಂತರ ಡ್ರಾ ಮಾಡಿ ಅಂತ ಹೇಳಿರೋದ್ರಿಂದ ಈ ಬಗ್ಗೆ ದಯವಿಟ್ಟು ಸರ್ಕಾರವಾಗಲಿ ಅಥವಾ ನೌಕರ ಸಂಘವಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ನೌಕರರಿಗೆ ಹೊಸ DA December ತಿಂಗಳ ವೇತನದಲ್ಲಿ ಸಿಗತ್ತಾ ಅಥವಾ ಜನವರಿ ತಿಂಗಳ ವೇತನದಲ್ಲಿ ಸಿಗತ್ತಾ, DA ಅರಿಯರ್ಸ್ಗಳು ಜನವರಿಯಲ್ಲಿ ಸಿಗತ್ತಾ ಫೆಬ್ರವರಿಯಲ್ಲಿ ಸಿಗತ್ತಾ ಅಥವಾ ಡಿಸೆಂಬರಲ್ಲಿ ಸಿಗತ್ತಾ ಅನ್ನೋದ್ರ ಬಗ್ಗೆ ದಯವಿಟ್ಟು ನೌಕರ ಸಂಘದ ವತಿಯಿಂದ ಸ್ಪಷ್ಟನೆಯನ್ನು ಕೊಡಿ, ಅಥವಾ ಸರ್ಕಾರದಿಂದಾಗಲಿ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡೋಕ್ಕಾಗಿ ನೌಕರರು ಕಾಯ್ತಾ ಇದ್ದಾರೆ. ಯಾವುದೇ ಒಂದು ಆದೇಶವನ್ನು ಹೊರಡಿಸಿದಾಗ ಅದನ್ನು ಕ್ಲಿಯರ್ ಕಟ್ಟಾಗಿ ನೌಕರರಿಗಾಗಲಿ ಅಥವಾ ಪಿಂಚಣಿದಾರರಿಗಾಗಲಿ ಅರ್ಥವಾಗುವಂಥ ಭಾಷೆಯಲ್ಲಿ ಇರಬೇಕು, ಅರ್ಥವಾಗುವಂತಿರಬೇಕು. ಇಲ್ಲಿ ಏನಾಗಿದೆ ಅಂದರೆ 1/7/2024ರಿಂದ ಇಂಪ್ಲಿಮೆಂಟ್ ಅಂತೆ, ಆದರೆ ಆರ್ಥಿಕ ಸೌಲಭ್ಯಗಳು ಮಾತ್ರ 1/8/2024ರಂತೆ. 7ನೇ ವೇತನ ಆಯೋಗದಲ್ಲೂ ಕೂಡ ಇದೇ ರೀತಿ ಆಯಿತು ಸ್ನೇಹಿತರೆ, ಅಲ್ಲೂ ಕೂಡ ನಮಗೆ ಮೋಸ ಆಯಿತು. 1/7/2022ರಿಂದ ಇಂಪ್ಲಿಮೆಂಟು, ಆದರೆ ಆರ್ಥಿಕ ಸೌಲಭ್ಯಗಳು ಮಾತ್ರ 1/7/2024ರಿಂದ ಆರ್ಥಿಕ ಸೌಲಭ್ಯ. ಇದು ಯಾವ ರೀತಿ ಆದೇಶ ಅನ್ನೋದ್ರ ಬಗ್ಗೆ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಮೊದಲೇ 7ನೇ ವೇತನ ಆಯೋಗದಲ್ಲಿ ನಾವು ಆಲ್ರೆಡಿ 2 ವರ್ಷದ ಅರಿಯರ್ಸ್ಗಳನ್ನ ಕಳ್ಕೊಂಡಿದ್ದೀವಿ. ಈಗ DA ವಿಚಾರದಲ್ಲೂ ಕೂಡ ಕಳ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇದ್ರ ಬಗ್ಗೆ ಯೋಚನೆ ಮಾಡಿ. ಎಲ್ಲ ನೌಕರರ ಪರವಾಗಿ ನಾವು ಕೇಳ್ಕೊಳ್ಳೋದು ಏನಂದರೆ, ಈ ಆದೇಶಕ್ಕೆ ಸ್ಪಷ್ಟನೆ ಕೊಡಿ. ನಮಗೆ ಆರ್ಥಿಕ ಸೌಲಭ್ಯಗಳನ್ನು ಜುಲೈ 1ರಿಂದನೇ ಕೊಡಬೇಕು. ಈ ತಕ್ಷಣ ಬಾಕಿ ಇರುವಂಥ 5 ತಿಂಗಳ DA ಅರಿಯರ್ಸನ್ನು ನಗದಾಗಿ ಡಿಸೆಂಬರ್ ತಿಂಗಳಲ್ಲೇ ಕೊಡಬೇಕು. ಮತ್ತು ಹೆಚ್ಚಳವಾದಂಥ DA December ವೇತನದಲ್ಲಿ ಸೇರಿಸಿ ಬರಬೇಕು. ಇದ್ರ ಬಗ್ಗೆ ನೌಕರ ಸಂಘ ಗಮನ ಹರಿಸಿ ಸರ್ಕಾರದ ಮೇಲೆ ಒತ್ತಡ ತಂದು ಆರ್ಥಿಕ ಇಲಾಖೆಯಿಂದ ಈ ಆದೇಶಕ್ಕೆ ಸ್ಪಷ್ಟನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ನೌಕರರು ಈ ಆದೇಶದಿಂದ ಗೊಂದಲಕ್ಕೀಡಾಗಿದ್ದಾರೆ. ಈ ಗೊಂದಲವನ್ನು ನಿವಾರಿಸುವಂಥ ಕೆಲಸವನ್ನು ನೌಕರ ಸಂಘ ಮಾಡಬೇಕು ಅಂತ ಕೇಳ್ಕೊಂತ, ನೌಕರರ ಹಿತ ಕಾಪಾಡುವುದಕ್ಕಾಗಿ, ನೌಕರರ ಸಮಸ್ಯೆ ಈಡೇರಿಸಿಕೆಗಾಗಿ ಇರುವಂಥ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.